ರಾಜ್ಯ ಕಾಂಗ್ರೆಸ್ ಸರ್ಕಾರದ ಮಹತ್ವದ ಶಕ್ತಿ ಯೋಜನೆ ಅಡಿಯಲ್ಲಿ 500 ಕೋಟಿ ಮಹಿಳಾ ಉಚಿತ ಪ್ರಯಾಣದ ಸಂಭ್ರಮ ರಾಜ್ಯಾದ್ಯಂತ ಆಚರಿಸಲಾಗಿದ್ದು, ಅದರಂತೆ ಕುಂದಗೋಳ ಬಸ್ ನಿಲ್ದಾಣದಲ್ಲಿ ಸಂಭ್ರಮಾಚರಣೆಯ ವಿಶೇಷ ಕಾರ್ಯಕ್ರಮ ನಡೆಯಿತು. ಈ ಸಂಭ್ರಮಾಚರಣೆಯ ಅಂಗವಾಗಿ ಕೆಎಸ್ಆರ್ಟಿಸಿ ಬಸ್ಗಳಿಗೆ ವಿಶೇಷ ಪೂಜೆ ಸಲ್ಲಿಸಿ ಚಾಲಕರು, ನಿರ್ವಾಹಕರು ಹಾಗೂ ಬಸ್ ನಿಲ್ದಾಣದ ಸಿಬ್ಬಂದಿಗೆ ಗೌರವಪೂರ್ವಕವಾಗಿ ಸನ್ಮಾನಿಸಿ ಗೌರವಿಸಲಾಯಿತು.
ಇದ್ರು ಅಲ್ಲ, ಅವ್ರ ಹೆಣ್ಮಕ್ಳು ಜನರು
ಈ ವೇಳೆ ತಾಲೂಕು ಗ್ಯಾರಂಟಿ ಸಮಿತಿಯ ಅಧ್ಯಕ್ಷ ಶಿವಾನಂದ ಬೆಂತೂರ ಈ ವೇಳೆ ಮಾತನಾಡಿ, ಮಹಿಳಾ ಸ್ವಾವಲಂಬನೆಯ ಜೊತೆಗೆ ಸಶಕ್ತರಾಗಿ ನಿಲ್ಲಲು ಶಕ್ತಿ ಯೋಜನೆ ವಾಸ್ತವವಾಗಿ ಗಟ್ಟಿದಾರಿಯಾಗಿದೆ. 2 ವರ್ಷಗಳಲ್ಲಿ 500 ಕೋಟಿ ಮಹಿಳೆಯರು ಉಚಿತವಾಗಿ ಪ್ರಯಾಣಿಸಿರುವುದು ಜನಸಾಮಾನ್ಯರ ಮೇಲೆ ಸರ್ಕಾರದ ನಿಷ್ಠೆಯ ಪ್ರತಿಬಿಂಬವಾಗಿದೆ. ಉಚಿತ ಪ್ರಯಾಣದಿಂದ ಕೆಎಸ್ಆರ್ಟಿಸಿ ನಿಗಮದವರು ತಮ್ಮ ತೊಂದರೆಗಳನ್ನ ಬದಿಗೊತ್ತಿ ಅಧಿಕಾರಿಗಳು ಯೋಜನೆಗೆ ಸಹಕರಿಸಿದ್ದಕ್ಕೆ ಕೃತಜ್ಞತೆಗಳನ್ನ ಸಲ್ಲಿಸಿದರು.
ಇರ್ತಕ್ಕಂತಹ ಶಕ್ತಿ ಯೋಜನೆಯ ಒಟ್ಟಾರೆ 2 ವರ್ಷಗಳ ಅವಧಿಯಲ್ಲಿ 500 ಕೋಟಿ ಇವತ್ತ ನಮ್ಮ ತಾಯಂದಿರು ಸಂಚರಿಸಿದರ ಒಂದು ನಿಮಿತ್ತವಾಗಿ ಮತ್ತು ಈ ಯೋಜನೆಗೆ 2 ವರ್ಷ ತುಂಬಿದರ ಒಂದು ನಿಮಿತ್ತವಾಗಿ ನಮ್ಮ ಮುಖ್ಯಮಂತ್ರಿಗಳು ಮತ್ತು ರಾಜ್ಯ ಅಧ್ಯಕ್ಷರ ಒಂದು ಆದೇಶದ ಅಣತಿಯ ಮೇರೆಗೆ ಇಡೀ ರಾಜ್ಯಾದ್ಯಂತ ಇವತ್ತು ನಾವು ಸತತ 2 ವರ್ಷ ತಮ್ಮ ಎಲ್ಲ ತೊಂದರೆಗಳನ್ನ ಕೂಡ ಹತ್ತಿಕ್ಕಿಟ್ಟುಕೊಂಡು ಸದಾ ನಮ್ಮ ಸರ್ಕಾರದ ಜೊತೆ ಕೈ ಜೋಡಿಸ್ತಕ್ಕಂಥ ನಮ್ಮ KSRTCಯ ಸಿಬ್ಬಂದಿಯನ್ನ, ತಾಯಂದ್ರೆ, ನಿಮ್ಮ ಹಿರಿಯರೇ, ನಿಮ್ಮೆಲ್ಲರ ಸಮಕ್ಷಮ ಇವತ್ತ ನಾವು ಆ ಬಸ್ಸನ್ನ ಪೂಜೆ ಮಾಡೋದ್ರ ಮುಖಾಂತರ ಆ ಒಂದು ಅಧಿಕಾರಿಗಳನ್ನ, ನಮ್ಮ KSRTC ಅಧಿಕಾರಿಗಳನ್ನ ಸನ್ಮಾನ ಮಾಡ್ತಕ್ಕಂಥ ವಿಶೇಷ ಕಾರ್ಯಕ್ರಮಕ್ಕೆ.
ಬಳಿಕ ಸಮಿತಿಯ ಸದಸ್ಯ ಅಡಿವೆಪ್ಪ ಹೆಬಸೂರ ಅವರು ಮಾತನಾಡಿ, ಪಂಚ ಗ್ಯಾರಂಟಿ ಯೋಜನೆಗಳ ಬಗ್ಗೆ ವಿರೋಧ ಪಕ್ಷಗಳು ಮಾತನಾಡುತ್ತಿರುವ ಟೀಕೆಗಳಿಗೆ ಜನರು ಉತ್ತರ ನೀಡುತ್ತಿದ್ದಾರೆ. ಈ ಯೋಜನೆಗಳು ಸರ್ಕಾರವಿರುವವರೆಗೂ ಮುಂದುವರಿಯಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಕಾಂಗ್ರೆಸ್ ಸರ್ಕಾರ ಈ ಕರ್ನಾಟಕ ರಾಜ್ಯದಲ್ಲಿ ಐತಂದ್ರೆ ತಪ್ಪಾಗಿಲ್ಲ. 5 ಪಂಚ ಗ್ಯಾರಂಟಿ ಯೋಜನೆಗಳನ್ನು ನಾವು ಚುನಾವಣೆ ಪೂರ್ವದಲ್ಲಿ ಘೋಷಣೆ ಮಾಡಿ, ಆ ಚುನಾವಣೆ ಪೂರ್ವ ಗೆದ್ದ ನಂತರ ಕೂಡ ಕೊಟ್ಟ ಮಾತಿನಂತೆ 5 ಪಂಚ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದು, ಯುವ ನಿಧಿ ಇರಬಹುದು, ಶಕ್ತಿ ಯೋಜನೆ ಇರಬಹುದು, ಗೃಹಲಕ್ಷ್ಮಿ ಇರಬಹುದು, KB ಇರಬಹುದು, ಅನ್ನಭಾಗ್ಯ ಯೋಜನೆ ಇರ್ಬೋದು, ಹಲವಾರು ಯೋಜನೆಗಳನ್ನ ಜಾರಿಗೆ ತಂದು ಇವತ್ತ ಮಹಿಳೆಯರಿಗೆ ಅಷ್ಟೇ ಅಲ್ಲದೆ ಎಲ್ಲ ಕುಟುಂಬಗಳಿಗೆ ಒಂದು ಶಕ್ತಿ ತುಂಬುವ ಕೆಲಸ ಅಂತ ನಮ್ಮ ಕರ್ನಾಟಕ ಸರ್ಕಾರ ಮಾಡಿದೆ. ಇವತ್ತು 500 ಕೋಟಿ ಜನ ಮಹಿಳೆಯರು, ನಮ್ಮ ಅಕ್ಕ ತಂಗಿಯರು, ತಾಯಂದಿರು, ವಿದ್ಯಾರ್ಥಿನಿಯರನ್ನು ಹಿಡಿದುಕೊಂಡು 500 ಕೋಟಿ ಜನ ಇವತ್ತು ಪ್ರಯಾಣಿಸಿದ್ದು ನಮ್ಮ ಕರ್ನಾಟಕದಲ್ಲಿ ಮರೆಯಲಾರದ ಒಂದು ಇತಿಹಾಸ ಅಂದ್ರೆ ತಪ್ಪಾಗಿಲ್ಲ. ಇದಕ್ಕೆ ಸಹಕಾರಿಯಾಗಿ ನಮ್ಮ ಬಸ್ಸಿನ ಚಾಲಕರು, ನಿರ್ವಾಹಕರು ಮತ್ತು ಅಧಿಕಾರಿಗಳು ಕೂಡ ಅವರಿಗೆ ನಾನು ಈ ಸಂದರ್ಭದಲ್ಲಿ ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸಿ, ಮುಂದೆ ಎಲ್ಲ ನನ್ನ ಅಕ್ಕ ತಂಗಿಯರು, ನಾವು ನಮ್ಮ ಸರ್ಕಾರದ ಪರವಾಗಿ ನಮ್ಮ ತಾಲೂಕಿನ ಮತ್ತು ಜಿಲ್ಲಾ ನಾಯಕ.
ಶಕ್ತಿ ಯೋಜನೆಯಲ್ಲಿ ಸಂಚಾರದ ಜೊತೆಗೆ ಮಹಿಳಾ ಪ್ರಾಬಲ್ಯಕ್ಕೆ ಹೆಚ್ಚು ಒತ್ತು ನೀಡುತ್ತಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಸಾರ್ವಜನಿಕರಿಂದ ಹಾಗೂ ಮಹಿಳಾ ಪ್ರಯಾಣಿಕರಿಂದ ಮೆಚ್ಚುಗೆಯ ನುಡಿಗಳು ಕೇಳಿಬಂದವು.
ಲಾಭ ಅನಿಸುತ್ತೆ ಏನಾಗಿದೆ?
ಈ ಸಂದರ್ಭದಲ್ಲಿ ಧೃತಿ ಸಾಲ್ಮನಿ, ರಮೇಶ ಕೊಪ್ಪದ, ಲಕ್ಷ್ಮಣ ಚುಳಕಿ, ಜಗದೀಶ ಉಪ್ಪಿನ, ಸಿದ್ದಪ್ಪ ಇಂಗಳಹಳ್ಳಿ, ಪಟ್ಟಣ ಪಂಚಾಯಿತಿ ಸದಸ್ಯ ಮಲ್ಲಿಕಾರ್ಜುನ ಕಿರೇಸೂರ, ಉಮೇಶ ಸಾಲ್ಮನಿ, ಮಂಜುಳಾ ಕೋಟೇಗೌಡ್ರ, ವೈಜಿ ಪಾಟೀಲ, ಗೌಡಪ್ಪ ಗೌಡ ಪಾಣಿಗಟ್ಟಿ, ಚಂದ್ರು ಕಾಳೆ ಹಾಗೂ ಇನ್ನೂ ಹಲವರು ಉಪಸ್ಥಿತರಿದ್ದರು. 9 Live News, Kundgol.